Friends, ಇವತ್ತಿನ ರೆಸಿಪಿ Idli Sambar ಕುಕ್ಕರಲ್ಲಿ ಯಾವ ಥರ ಮಾಡೋದು ಅಂತ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳಿ, ಏನೇನು ಯೂಸ್ ಮಾಡಿದ್ದೀನಿ ಅಂತ. ಕ್ಯಾರೆಟ್ ಇದೆ, ಬೀನ್ಸ್ ಇದೆ, ಚಿಕ್ಕ ಆನಿಯನ್ ಇದೆ, ದೊಡ್ಡ ಆನಿಯನ್ ಇದೆ, ರ್ಯಾಡಿಶ್ ಇದೆ, ಆಮೇಲೆ ನುಗ್ಗೆಕಾಯಿ ಇದೆ, ಟೊಮ್ಯಾಟೊ ಇದೆ. ಇವಾಗ ಒಂದು ಚಿಕ್ಕ ಜಾರ್ ತಗೊಳ್ಳಿ, ಅದರಲ್ಲಿ ತೆಂಗಿನಕಾಯಿ ಕಟ್ ಮಾಡ್ಕೊಂಡಿರೋದು ಹಾಕೊಳ್ಳಿ ಒಂದು ಕಪ್ಪು. ಇದನ್ನು ಗ್ರೈಂಡ್ ಮಾಡಿ ಸೈಡಲ್ಲಿ ಇಟ್ಕೊಳ್ಳಿ, ನಮಗೆ ಒಗ್ಗರಣೆ ಟೈಮಲ್ಲಿ ಬೇಕಾಗತ್ತೆ. ಸೊ ಗ್ರೈಂಡ್ ಮಾಡಿದ್ದೀನಿ. ಇವಾಗ ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಫ್ಲೇಮನ್ನು ಆನ್ ಮಾಡ್ಕೊಳ್ಳಿ. ಕುಕ್ಕರ್ ಇಟ್ಕೊಳ್ಳಿ. ಇದು ಕುಕ್ಕರಲ್ಲಿ ಮಾಡ್ತಾ ಇರೋದು ಸಿಂಪಲು ಈಸಿ ಹೆಲ್ದಿ ರೆಸಿಪಿ. ನೀವು ಇದರ ಅನ್ನದ ಜೊತೆ ಆಗಲಿ, ಆಮೇಲೆ ಚಪಾತಿ ಜೊತೆ ಆಗಲಿ, ಇಡ್ಲಿ ಜೊತೆ ಆಗಲಿ ತಿನ್ಕೋಬೋದು. ಒಂದು ಮೂರಿಂದ ನಾಲ್ಕು ಚಮಚೆ ಕುಕ್ಕಿಂಗ್ ಆಯಿಲು, ಸ್ವಲ್ಪ ಆಯಿಲ್ ಹಾಟ್ ಆದ ತಕ್ಷಣ ಒಂದು ಚಮಚೆ ಸಾಸಿವೆ. ಸಾಸಿವೆ ಸ್ವಲ್ಪ ಟೈಮ್ ತಗೊಳುತ್ತೆ. ಆಮೇಲೆ ಜೀರಿಗೆ, ಸಾಸಿವೆಗೆ ಫ್ರೈ ಆಗಕ್ಕೆ ಸ್ವಲ್ಪ ಟೈಮ್ ಬೇಕು, ಅದಕ್ಕೆ ಸಾಸಿವೆ ಬೇಗ ಹಾಕು, ಫಸ್ಟ್ ಹಾಕೊಳ್ಳಿ, ಆಮೇಲೆ ಜೀರಿಗೆ ಹಾಕೊಳ್ಳಿ. ಇಲ್ಲಾಂದರೆ ಕಹಿ ಕಹಿ ಬಿಡುತ್ತೆ, ಟೇಸ್ಟ್ ಎಲ್ಲ ಹಾಳಾಗುತ್ತೆ. ಸೊ ಏಳರಿಂದ ಎಂಟು ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗ್ಲಿಕ್ಕೆ ಬಿಡಿ. ಹಾಗೆ ನೀವು ಹಸಿಮೆಣಸಿನ್ಕಾಯಿ ಯೂಸ್ ಮಾಡಿದ್ರೆ ಹೊಟ್ಟೆಗೆ ಸರಿ ಇರಲ್ಲ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಟೀ ಸ್ಪೂನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಕರಿಬೇವಿನ ಸೊಪ್ಪ ಸೊಪ್ಪು ಸ್ವಲ್ಪ ಕಟ್ ಮಾಡಿರೋದು, ಆಮೇಲೆ ಚಿಕ್ಕ ಈರುಳ್ಳಿ, ನಿಮಗೆ ಮಾರ್ಕೆಟಲ್ಲಿ ಸಿಗತ್ತೆ ಸಾಂಬಾರು ಈರುಳ್ಳಿ ಅಂತ, ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಯಾವಾಗ ಸಾಂಬಾರು ಮಾಡ್ತಾ ಇರ್ತೀರ ಅವಾಗ ಡೆಫಿನೆಟ್ಲಿ ಯೂಸ್ ಮಾಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಕಪ್ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಇವಾಗ ದೊಡ್ಡ ಈರುಳ್ಳಿ ಒಂದು ಚೆನ್ನಾಗಿ ಕಟ್ ಮಾಡಿರೋದು ಚಿಕ್ಕದಾಗಿ, ಇದನ್ನು ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಆದ್ರೇ ಟೇಸ್ಟು, ಇಲ್ಲಾಂದರೆ ಟೇಸ್ಟು ಹಸಿ ಹಸಿಯಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿನ. ಇವಾಗ ತರಕಾರಿಗಳು ನಾವು ಆ್ಯಡ್ ಮಾಡಬೇಕು. ಕ್ಯಾರೆಟು ಒಂದು ಕಪ್ಪು, ಎರಡರಿಂದ ಮೂರು ಹಾಕೋಬಹುದು ಕ್ಯಾರೆಟು. ಆಮೇಲೆ ಇವಾಗ ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ. ಇವಾಗ ನುಗ್ಗೆಕಾಯಿ ಒಂದು ಒಂದು ಕಪ್ಪು, ಅಂದರೆ ಎರಡು ದೊಡ್ಡ ನುಗ್ಗೆಕಾಯಿ. ಸೊ ಚೆನ್ನಾಗಿ ಕ್ಲೀನ್ ಮಾಡಿ ಹಾಕೊಳ್ಳಿ. ಬೀನ್ಸ್ ಒಂದು ಕಪ್ಪು. ಸೊ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದು ತುಂಬ easy recipe, healthy recipe, idli sambar recipe. ಡೆಫಿನೆಟಾಗಿ try ಮಾಡಿ, ತುಂಬ ಫಾಸ್ಟಾಗಿ ರೆಡಿ ಪ್ರಿಪೇರ್ ಆಗುತ್ತೆ. ಸೊ ಇದು ರ್ಯಾಡಿಶು ಒಂದು ಅಥವಾ ಎರಡು, ಒಂದು ಚಿಕ್ಕ ಚಿಕ್ಕದಾದರೆ ಎರಡು, ದೊಡ್ಡದಾದರೆ ಒಂದು ಅಥವಾ ಮೀಡಿಯಮ್ ಸೈಜು ತಗೊಳ್ಳಿ. ಸೊ ಚೆನ್ನಾಗಿ ಕಟ್ ಮಾಡಿಬಿಟ್ಟು ಅದನ್ನು ಮಿಕ್ಸ್ ಮಾಡಿ. ಟೊಮ್ಯಾಟೊ ಎರಡು ಚೆನ್ನಾಗಿ ಕಟ್ ಮಾಡಿರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನೆಲ್ಲ. ಇವಾಗ ಇದು ಕೊರಿಯಂಡರ್ ಪೌಡರ್, ಅಂದರೆ ಕೊರಿಯಂಡರ್ ಪೌಡರ್, ಇದು ಗರಂ ಮಸಾಲ ಒಂದು ಚಮಚೆ, ಕೊತ್ತಂಬರಿ ಬೀಜ ಪೌಡರ್, ಕೊರಿಯಂಡರ್ ಪೌಡರ್ ಅಂದರೆ. ಇವಾಗ ಇದು ಸಾಂಬಾರ್ ಪೌಡರು ನಾಲ್ಕು ಸ್ಪೂನ್ ನನ್ನ ಹತ್ರ ಇದೆ, ನಾಲ್ಕು ಟೀ ಸ್ಪೂನು ಅದನ್ನೇ ಯೂಸ್ ಮಾಡಿದ್ದೀನಿ. ಸಾಂಬಾರ್ ಪೌಡರ್ ಯಾವ ಥರ ರೆಡಿ ಮಾಡೋದು ಆಲ್ರೆಡಿ ನಾನು ವಿಡಿಯೋ ವಿಡಿಯೋನ ಅಪ್ಲೋಡ್ ಮಾಡ್ಕೊಂಡು ಮಾಡಿದ್ದೀನಿ, ಚೆಕ್ ಮಾಡ್ಕೊಳ್ಳಿ ಅದನ್ನು. ಕೊರಿಯಂಡರ್ ಪೌಡರ್ ಅಂದ್ರೆ ಕೊತ್ತಂಬರಿ ಕಾಳು ಪೌಡರ್, ಧನಿಯಾ ಪೌಡರ್ ಅಂತಾರೆ. ಸೊ ಫ್ಲೇಮನ್ನು ಲೋ ಮಾಡ್ಕೊಳ್ಳಿ, ಎಲ್ಲ ಮಿಕ್ಸ್ ಮಾಡಿ. ಇವಾಗ ಇವಾಗ ನಾವು ತೆಂಗಿನಕಾಯಿ ತುರಿಯನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀವಿ, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಅರಿಶಿನ ಒಂದು ಚಿಕ್ಕ ಸ್ಪೂನು, ಒಂದೂವರೆ ಚಿಕ್ಕ ಸ್ಪೂನು ಸಾಕು. ನೀವು ಎಷ್ಟು ಮಾಡ್ತಾ ಇದ್ದೀರಾ ಸಾಂಬಾರು ಅದ್ರ ಮೇಲೆ ಡಿಪೆಂಡು. ನಾನು ಸ್ವಲ್ಪ ಜಾಸ್ತಿ ಮಾಡ್ತಾ ಇರೋದ್ರಿಂದ ಎಲ್ಲ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಇದೆ. ಸೊ ಎರಡು ಎರಡು ಚಿಕ್ಕ ಸ್ಪೂನು ಕೆಂಪು ಮೆಣಸಿನ್ಕಾಯಿ, ಇದು ಕಾಶ್ಮೀರಿಲಲ್ಲ ಅಷ್ಟೊಂದು ಖಾರ ಇರಲ್ಲ, ಕಲರ್ ಚೆನ್ನಾಗಿ ಬರುತ್ತೆ. ಹಿಂಗು ಸ್ವಲ್ಪ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒನ್ ಒನ್ ಮಿನಿಟ್ ಕುಕ್ ಮಾಡೋಕ್ಕೆ ಬಿಟ್ಬಿಡಿ, ಒಂದು ನಿಮಿಷ. ಇವಾಗ ನೀರು ಹಾಕೊಳ್ಳಿ ಸ್ವಲ್ಪ. ಸೊ ಇವಾಗ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕುದಿಯಕ್ಕೆ ಬಿಟ್ಬಿಡಿ. ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ತುಂಬ ಫಾಸ್ಟಾಗಿ ಆಗುತ್ತೆ. ಕುಕ್ಕರಲ್ಲಿ ಒಂದು ವೆಸಲ್ ಕೊಟ್ಟರೆ ಸಾಕು. ಇವಾಗ ಹುಣಸೆ ಹುಳಿ ನೀರು, ಹುಣಸೆನ ನೀ ಒಂದು ಅರ್ಧ ಗಂಟೆ ಮುಂಚೆ ನೀರಲ್ಲಿ ಹಾಕಿಡಿ. ಸೊ ಅದು ಸಾಫ್ಟ್ ಆಗುತ್ತೆ. ಅದ್ರ ನೆಕ್ಸ್ಟು ಅದ್ರ ಕಿವುಚ್ಬಿಟ್ಟು ನೀರು ತೆಗೆದು ಮಿಕ್ಸ್ ಮಾಡ್ಕೋಬೋದು.
ಸೊ ಹುಣಸೆ ಹುಳಿ ಒಂದು ಕಪ್ ಅದು ಅದು ಮಿಕ್ಸ್ ಮಾಡಿದ್ಮೇಲೆ ಒಂದೆರಡು ನಿಮಿಷ ಕುದಿಯಕ್ಕೆ ಬಿಡಿ ಆ ನೀರಲ್ಲಿ. ಇವಾಗ ನಾನು ಎರಡು ಬೇಳೆ ತೊಗೊಂಡಿದ್ದೀನಿ, ಒಂದು ತೊಗರಿಬೇಳೆ, ಒಂದು ಹೆಸರುಬೇಳೆ. ಅದು ಅರ್ಧ ಅರ್ಧ ಕಪ್ ತೊಗೊಂಡಿದ್ದೀನಿ. ತೊಗರಿಬೇಳೆ ಸ್ವಲ್ಪ ಪಿತ್ತ ಜಾಸ್ತಿ, ಸೊ ತೊಗರಿಬೇಳೆ ಅರ್ಧ ಕಪ್ಪು, ಆಮೇಲೆ ಹೆಸರುಬೇಳೆ ಅರ್ಧ ಕಪ್. ಯಾವ ಕಪ್ಪಿಂದ ಚಿಕ್ಕ ಕಪ್ಪು ತೊಗೊಂಡಿದ್ದೆ. ಸೊ ತೊಗರಿಬೇಳೆ ಅರ್ಧ ಕಪ್ಪು ಮತ್ತು ಹೆಸರುಬೇಳೆ ಅರ್ಧ ಕಪ್ಪು ಎರಡು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಉಪ್ಪು ಟೇಸ್ಟಿಗೆ ತಕ್ಕಂಗೆ, ಸ್ವಲ್ಪ ಜಾಗ್ರಿನೂ ಹಾಕೊಳ್ಳಿ, ಅಂದರೆ ಬೆಲ್ಲನೂ ಹಾಕೊಳ್ಳಿ, ಅರ್ಧ ಟೀ ಸ್ಪೂನು, ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕುದಿ ಬಂದ ತಕ್ಷಣ ನಿಮಗೆ ನೀರಷ್ಟು ಬೇಕಷ್ಟು ಹಾಕೊಳ್ಳಿ, ಬಟ್ ಬಿಸಿನೀರು ಹಾಕೊಳ್ಳಿ, ತಣ್ಣೀರು ಹಾಕೊಳ್ಳೋಕೆ ಹೋಗ್ಬಿಡಿ. ಅರ್ಧ ಲೀಟರ್ ನಾನು ನೀರು ಹಾಕ್ಕೊಂಡಿದ್ದೀನಿ, ಬಿಸಿನೀರು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳಿ. ಒಂದು ಕುದಿ ಬಂದ ತಕ್ಷಣ ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳಿ. ಫ್ಲೇಮನ್ನು ಲೋ ಇಟ್ಕೊಳ್ಳಿ. ಒಂದು ವೆಸಲ್ ಅಷ್ಟೇ ಕೊಡಿ, ಜಾಸ್ತಿ ಕೊಡೋಕೆ ಹೋಗ್ಬಿಡಿ. ಫ್ಲೇಮ್ ಮೀಡಿಯಮಲ್ಲಿ ಹೈಯಲ್ಲಿ ನಡೆಯುತ್ತೆ. ಒಂದು ಒನ್ ವೆಸಲ್ ಅಷ್ಟೇ ಕೊಡಿ. ಸೊ ಇವಾಗ ಒನ್ ವೆಸಲ್ ಆಗಿದೆ, ಕೂಲ್ ಆಗಿದೆ, ಗ್ಯಾಸ್ ಏರೆಲ್ಲ ಹೊಟ್ಟೋಗಿದೆ. ಸೊ ಇವಾಗ ನೋಡಿ, ಇದು ರೆಡಿ ಆಗಿದೆ ನಮ್ಮದು ಸಾಂಬಾರು. ಜಾಸ್ತಿ ಕುಕ್ ಮಾಡಿದ್ರೆ ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಕುಕ್ ಆಗಿಬಿಡುತ್ತೆ, ತರಕಾರಿಗಳು. ಸೊ ಇದು ನಮ್ಮ ಇಡ್ಲಿ ಸಾಂಬಾರು ಕುಕ್ಕರಲ್ಲಿ ರೆಡಿ ಇದೆ. ಇವಾಗ ಬೇಕಾದರೆ ನೀರು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ತಕ್ಷಣ ಒಂದು ಕುಕ್ ಕೊಡಬೇಕಾಗತ್ತೆ ಒಂದು. ಇವಾಗ ಇದರಲ್ಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದ್ದು ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮ ಬಿಸಿ ಬಿಸಿ Idli Sambar ರೆಡಿ ಇದೆ. ಇದು ನಾವು ಅನ್ನದ ಜೊತೆ, ಇಡ್ಲಿ ಜೊತೆ, ಪೂರಿ ಜೊತೆ ತಿನ್ಕೋಬೋದು. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಕಲರು, ಟೆಕ್ಸ್ಚರು ತುಂಬ ಈಸಿ ಇದೆ. ಡೆಫಿನೆಟಾಗಿ ಟ್ರೈ ಮಾಡಿ, ಕಮೆಂಟ್ ಮಾಡಿ. Thank you, thank you for watching the video.